Hi friends, welcome back to my channel. ಇವತ್ತು ಡಿಫ್ರೆಂಟಾದ ಒಂದು ಚಟ್ನಿ ಮತ್ತು ದೋಸೆ. ಈ ದೋಸೆ, ಈ ಚಟ್ನಿ ರಿಯಲಿ ತಿಂತಾ ಇದ್ದರೆ ತುಂಬ ರುಚಿಯಾಗಿರುತ್ತೆ. ಅಷ್ಟೊಂದು ರುಚಿಯಾದ ದೋಸೆ. ಅಕ್ಕಿ ನೆನೆಸಂಗಿಲ್ಲ ಮತ್ತು ಉದ್ದಿನಬೇಳೆ ಕೂಡ ಬೇಡ. ನೋಡಿ ಎಷ್ಟು ಚೆನ್ನಾಗಿದೆ. ಈ ರೀತಿ ದೋಸೆ ನೀವು ಮಾಡಿದ್ದೀರಾ, ತುಂಬ ಸುಲಭವಾಗಿ ಮಾಡ್ಬೋದು. ಇದು ಯಾವುದರಿಂದ ಮಾಡಿದ್ದೀನಿ ಅಂತ ನಿಮ್ಗೆ ಗೊತ್ತಾದರೆ ಇವಾಗಲೇ ಮಾಡ್ತೀರಾ. ಇದು ರಾತ್ರಿ ಉಳಿದ ಅನ್ನದಿಂದ ಮಾಡಿದ ದೋಸೆ ಇದು. ಹೌದು ಫ್ರೆಂಡ್ಸ್. ಮತ್ತು ಈ ಈರುಳ್ಳಿ ಟೊಮೊಟೊ ಚಟ್ನಿ, ಕೆಂಪು ಚಟ್ನಿ ತುಂಬ ರುಚಿಯಾಗಿರುತ್ತೆ. ತೆಂಗಿನಕಾಯಿ ಎಲ್ಲ ಹಾಕಿ ನೀವು ಚಟ್ನಿ ಅಂದರೆ ತೆಂಗಿನಕಾಯಿ ಚಟ್ನಿ ಎಲ್ಲ ಮಾಡಿರ್ತೀರ, ಬಟ್ ಈ ರೀತಿ ಚಟ್ನಿ ಈ ದೋಸೆ ಜೊತೆ ಪರ್ಫೆಕ್ಟ್ ಅಂತ ಹೇಳ್ಬೋದು. ಅಷ್ಟೊಂದು ರುಚಿಯಾಗಿರುತ್ತೆ ಈ ಇನ್ಸ್ಟೆಂಟ್ ದೋಸೆ ಮತ್ತು ಈ ಚಟ್ನಿ. ಆಹಾ, ಏನು ರುಚಿ ಅಂತೀರಾ! ರಿಯಲಿ ಬಾಯಲ್ಲಿ ನೀರು ಬರಿಸುವಂತಹ ಈ ರೆಸಿಪಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ನೋಡಿ ರಾತ್ರಿ ಅನ್ನ ಮಾಡಿದ್ದೆ ನಾನು, ಸ್ವಲ್ಪ ಇಷ್ಟು ಮಿಕ್ಕಿತ್ತು, ಉಳಿದಿತ್ತು. ಸೊ ಈಗ ಈ ಉಳಿದಿರೋ ಅನ್ನದಿಂದ ನಾನು ದೋಸೆ ಮಾಡ್ತಾಯಿದ್ದೀನಿ. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸೊ ಈ ಅನ್ನ ಇದರಲ್ಲಿ ಹಾಕೊಂಡ್ಮೇಲೆ ಒಂದು ಕಪ್ಪಷ್ಟು ರವೆ ತೊಗೋಬೇಕು. ಯಾವುದಾದ್ರೂ ಚಿರೋಟಿ ರವೆ ಅಥವಾ ಬಾಂಬೆ ರವೆ ಯಾವುದಿರುತ್ತೋ ಅದನ್ನು ಹಾಕ್ಕೊಳ್ಳಿ. ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ಹಾಕ್ಕೋಬೇಕು. ಸೇಮ್ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಮೊಸರು. ಸೊ ಯಾವ ಕಪ್ಪಲ್ಲಿ ತೊಗೊಂಡಿರ್ತೀರಲ್ಲ ಅದೇ ಕಪ್ಪಲ್ಲಿ ಹಾಕ್ಕೊಳ್ಳಿ ಎಲ್ಲ ಮೆಜರ್ಮೆಂಟು, ಅಂದರೆ ಎಲ್ಲ ಐಟಮನ್ನು. ಸೊ ಅದೇ ಕಪ್ಪಲ್ಲಿ ಎರಡು ಕಪ್ಪಷ್ಟು ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ರುಬ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇದನ್ನು ರುಬ್ಕೋಬೇಕು. ಈಗ ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ ಮತ್ತು ಒಂದು ಟೀ ಸ್ಪೂನಷ್ಟು ಸಕ್ಕರೆ. ಇದನ್ನೆಲ್ಲ ಹಾಕ್ಕೊಂಡ್ರೆ ಯಾವ ರೀತಿ ರುಚಿ ಬರುತ್ತೆ ಅಂದರೆ, ಈ ಹೋಟ್ಲಲ್ಲೆಲ್ಲ ಮಸಾಲೆ ದೋಸೆ ತಿಂತೀರಲ್ಲ, ಸೇಮ್ ಅದೇ ರುಚಿ ಬರುತ್ತೆ. ಸೊ ಹಾಗಾಗಿ ಯಾವುದೂ ಸ್ಕಿಪ್ ಮಾಡಬೇಡಿ. ಸೊ ಈಗ ಇದನ್ನು ಫೈನಾಗಿ ರುಬ್ಕೊಂಡಿದ್ದೀನಿ ನೋಡಿ. ಈ ರೀತಿಯಾಗಿ ರುಬ್ಕೋಬೇಕು ನೋಡಿ. ದೋಸೆ ಹಿಟ್ಟು ಈಗ ಈ ರೀತಿಯಾಗಿ ಬರಬೇಕು. ತುಂಬ ಗಟ್ಟಿಯಲ್ಲ, ತುಂಬ ತೆಳುವಲ್ಲ ನೋಡಿ, ಪರ್ಫೆಕ್ಟಾಗಿ ಈ ರೀತಿಯಾಗಿ ಫೈನಾಗಿ ರುಬ್ಕೋಬೇಕು. ಈಗ ಇದನ್ನು ಒಂದು ಪಾತ್ರೆಯಲ್ಲಿ ನಾನು ತೆಗೆದಿಡ್ತಾ ಇದ್ದೀನಿ. ಸೊ ಈಗ ಇದನ್ನೆಲ್ಲ ತೆಗೆದ್ಬಿಟ್ಟು ಏನು ಮಾಡಬೇಕಂದ್ರೆ, ನೀರು ಏನಾದರೂ ಗಟ್ಟಿ ಅನಿಸಿದರೆ ನೀರು ಹಾಕ್ಕೊಳ್ಳಿ ಅಥವಾ ಬೇಡ, ಇದು ಕರೆಕ್ಟಾಗಿದೆ. ಸೊ ನೋಡಿ, ಯಾಕಂದರೆ ನಾವು ರವೆ ಹಾಕಿದ್ದೀವಿ, ಇದು ಸ್ವಲ್ಪ ಆಮೇಲೆ ಗಟ್ಟಿ ಆದರೂ ಆಗುತ್ತೆ. ಸ್ವಲ್ಪ ಹೊತ್ತು ಹತ್ತು ನಿಮಿಷ ನಾವು ಇದನ್ನು ಬಿಟ್ಬಿಡೋಣ. ಏನಾದರೂ ನೀರು ಬೇಕಾದರೆ ನಾವು ಇದನ್ನು ಆ್ಯಡ್ ಮಾಡ್ಬೋದು. ಈಗ ಇದು ಪರ್ಫೆಕ್ಟಾಗಿ ಇದೆ. ಸೊ ಈಗ ಇದನ್ನು ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡೋಣ. ಹತ್ತು ಅಥವಾ ಒಂದು ಐದು ನಿಮಿಷ ಆದರೂ ಇದನ್ನು ಮುಚ್ಚಿಟ್ಟರೆ ಸಾಕು. ಈಗ ಅಷ್ಟರಲ್ಲಿ ಚಟ್ನಿ ಮಾಡ್ಕೊಳ್ಳೋಣ. ಇಲ್ಲಿ ಈರುಳ್ಳಿ ಚಟ್ನಿ ಅಂತ ಹೇಳಿದ್ದೆ. ಸೊ ಈಗ ಒಂದು ನಾಲ್ಕು ಈರುಳ್ಳಿನ ತೊಗೊಂಡಿದ್ದೀನಿ. ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ತೊಳೆದು ಇದನ್ನು ಹೆಚ್ಚಿಟ್ಕೊಳ್ತೀನಿ. ಸ್ವಲ್ಪ ಉದ್ದುದ್ದಕ್ಕೆ ದಪ್ಪಗೆ ಹೆಚ್ಚಿಕೊಂಡ್ರೆ ಆಯಿತು. ಹಾಗೆ ಎರಡು ಟೊಮೆಟೊನು ಕೂಡ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ, ಅದನ್ನು ಕೂಡ ಈ ಥರ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿ ಇದನ್ನು ಹುರ್ಕೋಬೇಕು. ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಹಾಗಾಗಿ ಇಲ್ಲಿ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿ ಈಗ ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಹೆಚ್ಚಿರುವಂತಹ ಈರುಳ್ಳಿನ ಹಾಕ್ಕೋಬೇಕು. ನೋಡಿ, ಈ ರೀತಿಯಾಗಿ ನಾನು ಹೆಚ್ಕೊಂಡಿದ್ದೆ.
ಈ ಥರ ಹೆಚ್ಕೊಂಡ್ರೆ ಏನಾಗುತ್ತೆ, ಬೇಗ ಅದು ಫ್ರೈ ಆಗುತ್ತೆ ಅಂತ ಅಷ್ಟೇ. ನೋಡಿ, ಹಸಿ ವಾಸನೆ ಹೋಗೋ ತನಕ ಇದನ್ನು ಹುರ್ಕೋಬೇಕು. ಹಾಗೆ ಟೊಮೊಟೊ ಹೆಚ್ಚಿರುವಂಥದ್ದನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ತಿನ್ನಲ್ಲ ಅಂದರೂ ಸ್ಕಿಪ್ ಮಾಡ್ಬೋದು. ಶುಂಠಿ, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಐದರಿಂದ ಆರು, ಖಾರಕ್ಕೆ ಈ ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಾಲ್ಕರಿಂದ ಐದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೋಬೋದು. ನಂತರ ಇಲ್ಲಿ ಹುಣಸೆಹಣ್ಣು ಸ್ವಲ್ಪ ಒಂದು ಅರ್ಧ, ಅಂದರೆ ಚಿಕ್ಕ ಗಾತ್ರದ ಒಂದು ನಿಂಬೆಹಣ್ಣು ಇರುತ್ತಲ್ಲ ಅಷ್ಟು ಹಾಕ್ಕೋಬೋದು. ಹುಣಸೆ ಹಣ್ಣನ್ನು ಹಾಕ್ಕೊಳ್ಳಿ. ಸೊ ಹುಣಸೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕಂದ್ರೆ ಹುರ್ಕೋಬೇಕು. ನಂತರ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಹಾಕ್ಕೊಳ್ಳೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಯಾವುದೇ ಹಸಿ ವಾಸನೆ ಬರಬಾರ್ದು. ಈ ರೀತಿ ಮಾಡಿಕೊಂಡ್ರೆ ಘಮ ಘಮ ಪರಿಮಳ ಬರ್ತಾ ಇರುತ್ತೆ, ಚಟ್ನಿ ತುಂಬ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಚಟ್ನಿ ಎಲ್ಲ ನೀವು ಮಾಡ್ತಾ ಇರ್ತೀರ, ಬಟ್ ಈ ರೀತಿ ಒಮ್ಮೆ ಚಟ್ನಿ ಮಾಡಿ, ಇದು ಇಡ್ಲಿ, ದೋಸೆ, ಚಪಾತಿ ಎಲ್ಲದಕ್ಕೂ ಪರ್ಫೆಕ್ಟ್ ಅಂತ ಹೇಳ್ಬೋದು. ಸೊ ಈಗ ಅದನ್ನೆಲ್ಲ ಹುರಿದ ಮೇಲೆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಇದಾಗ ಇದು ಒಂದು ಸ್ವಲ್ಪ ತಣ್ಣಗಾಗಬೇಕು, ಯಾಕಂದರೆ ತುಂಬ ಬಿಸಿ ಇದೆ ಅಲ್ವಾ. ಸೊ ಹಾಗಾಗಿ ಒಂದು ಸ್ವಲ್ಪ ಉಗುರು ಬೆಚ್ಚಗಿದ್ದಾಗ ನಾವು ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೋಬೋದು. ಈಗ ಇದೊಂದು ಸ್ವಲ್ಪ ಬೆಚ್ಚಗಿದೆ, ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನೆಲ್ಲ ಹಾಕ್ಕೊಂಡು ಇದನ್ನು ಫೈನಾಗಿ ರುಬ್ಕೊಂಡ್ರೆ ಆಯಿತು. ಈಗ ಇಲ್ಲಿ ಒಂದು ಟೀ ಸ್ಪೂನಷ್ಟು ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಹುಣಸೆಹಣ್ಣು ಹಾಕಿದ್ದೀವಿ ಅಂದಮೇಲೆ ಬೆಲ್ಲ ಹಾಕಲೇಬೇಕು. ಈಗ ಇದನ್ನು ರುಬ್ಕೊಳ್ತೀನಿ, ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ತೀನಿ. ಸ್ವಲ್ಪ ಗಟ್ಟಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನೀರು ಬೇಕಾದರೆ ನೀವು ಆ್ಯಡ್ ಮಾಡಬಹುದು. ಸೊ ಈಗ ರುಬ್ಕೊಂಡಾಯಿತು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಈ ಕೆಂಪು ಚಟ್ನಿ, ಈರುಳ್ಳಿ ಟೊಮೊಟೊ ಕೆಂಪು ಚಟ್ನಿ ಇದು ಪರ್ಫೆಕ್ಟ್ ಅಂತ ಹೇಳ್ಬೋದು. ಒಂಥರ ಬಾಯಲ್ಲಿ ನೀರೂರಿಸುವಂತಹ ಚಟ್ನಿ ಇದು, ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಕೆಲವೊಂದು ಸಲ ಈ ಚಟ್ನಿ ಮಾಡಿ ಈ ಚಟ್ನಿನೂ ನಿಮ್ಮ ಫೇವ್ರೇಟ್ ಆಗಿಬಿಡುತ್ತೆ, ಅಷ್ಟೊಂದು ರುಚಿಯಾಗಿರುತ್ತೆ. ಸೊ ನೋಡಿ, ಈ ರೀತಿಯಾಗಿ ನಾನು ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ನಾನು ಬಟ್ಲಲ್ಲಿ ತೆಗೆದು ಇಡ್ತೀನಿ. ಇದಕ್ಕೆ ಒಂದು ಚಿಕ್ಕ ಒಗ್ಗರಣೆ, ಅಂದರೆ ಒಗ್ಗರಣೆ ಕೊಟ್ಟರೆ ಆ ಫ್ಲೇವರ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇದಕ್ಕೆ ಒಂದು ಸಿಂಪಲಾದ ಒಗ್ಗರಣೆನ ಕೊಡೋಣ. ಇಂಗಿನ ಒಗ್ಗರಣೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಈಗ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಒಣ ಮೆಣಸಿನ್ಕಾಯಿ, ಸ್ವಲ್ಪ ಇಂಗು ಹಾಕ್ಕೊಳ್ಳಿ. ಇಂಗು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಆ ಇಂಗಿನ ಒಗ್ಗರಣೆ ಇದರಲ್ಲಿ ಕೊಟ್ಟರೆ ಆಹಾ ಏನು ಘಮ ಘಮ ಪರಿಮಳ ಮನೆಯೆಲ್ಲ. ಸೊ ನೋಡಿದ್ರಲ್ಲ, ಈ ಚಟ್ನಿ ಕೂಡ ರೆಡಿ ಆಯಿತು. ಸೊ ಈ ಚಟ್ನಿ ದೋಸೆ, ನೀವು ಚಪಾತಿ ಮಾಡಿದ್ರು ಕೂಡ ಈ ಚಟ್ನಿನ ಮಿಸ್ ಮಾಡದೆ ಕೆಲವೊಂದು ಸಲ ಮಾಡಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಸೈಡಲ್ಲಿ ಇಟ್ಕೊಂಡು ಈಗ ಈ ಬ್ಯಾಟರ್ ಏನು ರೆಡಿ ಮಾಡಿಟ್ಟಿದ್ನಲ್ಲ ದೋಸೆ ಬ್ಯಾಟರ್, ಇದನ್ನು ಒನ್ ಟೈಮ್ ನಾನು ಚೆಕ್ ಮಾಡ್ಕೊಳ್ತೀನಿ. ಸೊ ಏನಾದರೂ ಗಟ್ಟಿಯಾಗಿದ್ದರೆ, ಯಾಕಂದರೆ ರವೆ ಹಾಕಿರ್ತೀವಿ ಹಾಗಾಗಿ ಸೊ ಇದು ಪರ್ಫೆಕ್ಟಾಗಿದೆ. ಆದರೆ ಇಲ್ಲಿ ನಾನು ಇನ್ನೊಂದು ಐಟಮನ್ನು ಆ್ಯಡ್ ಮಾಡ್ತೀನಿ, ತೋರಿಸ್ತೀನಿ ಏನು ಅಂತ. ಈಗ ಇಲ್ಲಿ ಮೊದಲು ಈ ಹಂಚನ್ನು ಇಡ್ತೀನಿ, ಬಿಸಿ ಆಗಲಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಒರೆಸಿ ಇಡ್ತೀನಿ, ಸ್ವಲ್ಪ ಬಿಸಿ ಆಗಲಿ. ಇಲ್ಲಿ ನೋಡಿ, ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ನಾನಿಲ್ಲಿ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ.
ಗೋಧಿ ಹಿಟ್ಟು ಇದು ಯಾವ ರೀತಿ ಅಂದರೆ ದೋಸೆ ನೀವು ಹೋಟ್ಲಲ್ಲೆಲ್ಲ ತಿಂದಿರ್ತೀರಲ್ವ, ಸೊ ಅವರು ಮೈದಾನ ಯೂಸ್ ಮಾಡ್ತಾರೆ. ನಾನು ಇಲ್ಲಿ ಮೈದಾ ಯೂಸ್ ಮಾಡ್ತಾಯಿಲ್ಲ, ನಾನು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ಮಸಾಲೆ ದೋಸೆ ಟೇಸ್ಟೇ ಬರುತ್ತೆ. ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಕುಕ್ಕಿಂಗ್ ಸೋಡಾ, ಅಡುಗೆ ಸೋಡಾ ಹಾಕ್ಕೊಳ್ಳಿ. ಒಂದು ಎರಡು ಪಿಂಚಷ್ಟು ಅಡುಗೆ ಸೋಡಾ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸೊ ಅಷ್ಟರಲ್ಲಿ ಈ ಹಂಚು ಕೂಡ ಕಾದಿರುತ್ತೆ. ಈಗ ನೋಡಿ ಈ ರೀತಿಯಾಗಿ ದೋಸೆ ಈ ರೀತಿಯಾಗಿ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಪರ್ಫೆಕ್ಟಾಗಿ ಬಂದಿದೆ ದೋಸೆ. ಸ್ವಲ್ಪ ಇಲ್ಲಿ ತುಪ್ಪ ಅಥವಾ ಎಣ್ಣೆ, ಬೆಣ್ಣೆ ನಿಮ್ಗೆ ಯಾವ್ದು ಏನು ಇಷ್ಟ ಆಗುತ್ತೋ ಅದು ನೀವು ಮೇಲೆ ಈ ಥರ ಸ್ಪ್ರೆಡ್ ಮಾಡ್ಬೋದು. ಈಗ ಇದು ಒಂದು ಸಲ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ, ನೀವು ನೋಡ್ತಾ ಇರ್ಬೋದು. ತೋರಿಸ್ತೀನಿ ನೋಡಿ, ಪರ್ಫೆಕ್ಟಾಗಿ ಇದು ಅದು ಕಬ್ಬಿಣದ ಹಂಚಲ್ಲಿ ಬೇರೆ ಮಾಡ್ತಾಯಿದ್ದೀವಿ ಅಂದರೆ ರುಚಿ ಡಬಲ್ ಆಗುತ್ತೆ. ಸೊ ನೋಡಿದ್ರಲ್ಲ, ಇದೇ ರೀತಿಯಾಗಿ ದೋಸೆ ನಾನು ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಈಗ ಒಂದು ದೋಸೆ ನಿಮ್ಗೆ ತೋರಿಸಿದೆ, ಇನ್ನೊಂದು ದೋಸೆ ಅದೇ ರೀತಿಯಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ದೋಸೆ ರಾತ್ರಿ ಉಳಿದ ಅನ್ನದಿಂದನೂ ಮಾಡ್ಬೋದು ಅಂತ ನಿಮಗೆ ಗೊತ್ತಿತ್ತಾ? ಗೊತ್ತಿಲ್ಲ ಅಂದರೆ ರಿಯಲಿ ಇವಾಗ ಇದನ್ನು ನೋಡಿದರೆ ನೀವು ಅನ್ನ ಬೇಕಂತಲೇ ಜಾಸ್ತಿನೇ ಮಾಡೋದಂತೂ ಗ್ಯಾರಂಟಿ. ಯಾಕಂದರೆ ಈ ದೋಸೆ ಅಷ್ಟೊಂದು ಚೆನ್ನಾಗಿತ್ತು. ಮತ್ತು ಅಕ್ಕಿ ಉದ್ದಿನಬೇಳೆ ಏನು ಇಲ್ಲದೇ ಇದನ್ನು ನಾನು ಮಾಡಿದ್ದೀನಿ. ಹಾಗಾಗಿ ಇದನ್ನು ಮಿಸ್ ಮಾಡದೆ ನೀವು ಮಾಡಿ, ತುಂಬ ಚೆನ್ನಾಗಿ ಬಂದಿದೆ ನೋಡಿ, ತೋರಿಸ್ತೀನಿ. ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಸೊ ಹಾಗಾಗಿ ಕೆಲವೊಂದು ಸಲ ಅನ್ನ ಮಾ ಉಳಿದಿರುತ್ತೆ, ಚಿತ್ರಾನ್ನ, ಪುಳಿಯೋಗರೆ ಅದು ಇದು ಎಲ್ಲ ಮಾಡ್ತಿರ್ತೀರ, ಬಟ್ ಒಮ್ಮೆ ದೋಸೆ ಮಾಡಿ. ಸೊ ನೋಡಿ, ಯಾವುದಾದ್ರೂ ಮನೇಲಿ ನೀವು ಸಾಂಬಾರು ಮಾಡಿರ್ತೀರಲ್ಲ, ಆ ಸಾಂಬಾರು ಜೊತೆನೂ ತಿನ್ಬೋದು. ಅಥವಾ ಈ ನಾನು ಮಾಡಿರುವಂತಹ ಈ ಈರುಳ್ಳಿ ಟೊಮೊಟೊ ಕೆಂಪು ಚಟ್ನಿ ಕೂಡ ಪರ್ಫೆಕ್ಟ್. ಸೊ ಹಾಗಾಗಿ ಅದ್ಭುತವಾದ ರುಚಿ ಯಾವ ಹೋಟ್ಲಲ್ಲೂ ಕೂಡ ನಿಮ್ಗೆ ಸಿಗಲ್ಲ, ಇದು ಅಷ್ಟೊಂದು ರುಚಿಯಾಗಿರುತ್ತೆ. ಸೊ ಹಾಗಾಗಿ ಟೆನ್ಷನ್ ಫ್ರೀಯಾಗಿ ಈ ರೆಸಿಪಿನ ಮಾಡಿ, ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ. Thank you for watching. Bye, take care.